ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಆ, ದೇವರು ಇವತ್ತು ಒಳ್ಳೆ ಮಾಡಿದ್ದಕ್ಕಾಗಿ, ಒಳ್ಳೇದ್ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಒಂದು ವಾಕ್ಯ ಓದ್ಕೋಣ. ಕೀರ್ತನೆಗಳು ಹ್ಮ್ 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 ನನ್ನ ಕಾಲನ್ನು ಜಿಂಕೆ ಕಾಲಿನಂತೆ ಚುರುಕು ಮಾಡುತ್ತಾನೆ.
ಕೀರ್ತನೆಗಳು ಹದಿನೆಂಟನೇ ಅಧ್ಯಾಯ ಮೂವತ್ತ್ ಮೂರನೇ ವಚನ. ನನ್ನ ಕಾಲನ್ನು ಜಿಂಕೆಯ ಕಾಲಿನಂತೆ ಚುರುಕು ಮಾಡುತ್ತಾನೆ, ನನ್ನನ್ನು ಉನ್ನತ ಪ್ರದೇಶಗಳಲ್ಲಿ ನಿಲ್ಲಿಸುತ್ತಾನೆ.
ನನ್ನನ್ನು ಹ್ಮ್ ಆಮೇನ್, ಹಾಲೆಲೂಯಾ.
ಹಲ್ಲೆಲೂಯಾ.
ಯಾರು ಕಾಲು? ನಮ್ಮ ಕಾಲು, ನಿಮ್ಮ ಕಾಲು. ದೇವರಿಗೆ ಸ್ತೋತ್ರ. ನಮ್ಮ ಕಾಲು ಹೆಂಗ್ ಮಾಡ್ತಾನಂದ್ರೆ, ದೇವರಿಗೆ ಸ್ತೋತ್ರ, ಜಿಂಕೆ ಕಾಲಿನಂತೆ ಚುರುಕು ಮಾಡ್ತಾನಂತ.
ಜಿಂಕೆಯ ಕಾಲಿನಂತೆ ಚುರುಕು ಮಾಡುತ್ತಾನೆ.
ಓಕೆ, ನಾನ್ ನಿಮ್ಗೆ ಹೇಳ್ತೀನಿ, ಜಿಂಕೆ ಕಾಲನ್ನು ಹೆಂಗಿರ್ತಾವೋ ಅವು ನಾರ್ಮಲ್ ಆಗಿ ಬೇಟೆಲಿಂತ ತಪ್ಪಿಸ್ಬೇಕಾಗಿ ಓಡೋ ಸಲಗಾಗಿ, ಒಡೆ ಹೋಗೋ ಸಲಗಾಗಿ ಇರ್ತಾವ. ಅವರು ಯಾವ ಬೇಟೆ, ಒಂದು ಹುಲಿ ಆಗ್ಲಿ ಸಿಂಹ ಆಗ್ಲಿ, ಅವರಿಗೆ ತಿನ್ನಕ ಬರ್ತದ ಜಿಂಕೆ ತಪ್ಪಿಸ್ಕೊಂಡು ಓಡೋ ಸಲಗ ಅದು ಅಷ್ಟು ಚುರುಕ್ ಇರ್ತದ. ಆಮೇನ್. ಆದ್ರೆ ದೇವರು ಈಗ ನಮ್ಗ ಅದ್ರಕ್ಕಿಂತ ಡಬಲ್ ಚುರುಕ್ ಮಾಡ್ತಾನ.
ಆಮೇನ್.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಅದ್ರಕ್ಕಿಂತ ಚುರುಕ್ ನಮ್ಗೆ ಡಬಲ್ ಮಾಡ್ತಾನ. ನಾವು ಕೆಡಕನ ಕೈಗೆ ಸಿಕ್ಕಲಾರಂಗ ಮಾಡ್ತಾನ, ನಮಗ ಮಾಟ ಮಂತ್ರ ಒಳಗಾಗ್ಲಾರ್ದಂಗ ಮಾಡ್ತಾನ, ದೆವ್ವ ಪಿಶಾಚಿ ಒಳಗಾಗ್ಲಾರ್ದಂಗ ದೇವ್ ಮಾಡ್ತಾನ. ನಾವ್ ಅಷ್ಟು ಸ್ಪೀಡ್ ಆಗಿ ಓಡ್ತೀವಿ. ಎಲ್ದ್ರಾಗ ಓಡ್ತೀವ್ರಿ? ಪ್ರಾರ್ಥನಾದಾಗ ಓಡ್ತೀವಿ, ವಾಕ್ಯದಾಗ ಓಡ್ತೀವಿ.
ಆಮೇನ್. ಹಲ್ಲೆಲೂಯಾ. ಆಮೇನ್.
ನಾವು ಶೈತಾನನ ಕೈಯಾಗ ಸಿಗ್ಲಾರ್ದಂಗ ದೇವರ ಕೈಯಾಗ ಸಿಗ್ಗಿ ಬಿದ್ದೀವಿ. ದೇವರ ಅಂಗೈಯಲ್ಲಿದ್ದೀವಿ ನಾವು, ದೇವರ ಒಳಗಡೆ ಇದ್ದೀವಿ, ದೇವರು ನಮ್ಮೊಳಗಡೆ ಅಣ್ಣ.
ಆಮೇನ್. ಆಮೇನ್.
ನಾವು ಚುರುಕಾಗಿವಿ.
ಆಮೇನ್.
ಈಗ ನಾವು ಇಷ್ಟು ಚುರುಕಾಗಿವಿ, ದೆವ್ವ ನಮ್ಗೆ ಬಿಸಾಕಕ್ ಆಗೋದಿಲ್ಲ, ಶೈತಾನನು ನಮಗೆ ಕೆಡವಕ್ಕಾಗೋದಿಲ್ಲ, ಮಾಟ ಮಂತ್ರ ನಮಗೆ ಮುಟ್ಟೋಕ್ಕಾಗೋದಿಲ್ಲ.
ಹಲ್ಲೆಲೂಯಾ. ಹಲ್ಲೆಲೂಯಾ. ಆಮೇನ್. ಹಲ್ಲೆಲೂಯಾ.
ಅಷ್ಟು ಚುರುಕಾಗಿವಿ ನಾವು ದೇವರ ಮಕ್ಕಳೇ.
ಹಲ್ಲೆಲೂಯಾ.
ದೇವರ ಮಕ್ಕಳೇ, ನೀವು ಅಷ್ಟು ಚುರುಕಾಗಿರಿ, ನಿಮಗೆ ಶೈತಾನ ಅಷ್ಟು ಸುಲಭವಾಗಿ ಬಿಸುಹಾಕೋದಿಲ್ಲ.
ದೇವರಿಗೆ ಸ್ತೋತ್ರ. ದೇವರಿಗೆ ಸ್ತೋತ್ರ. ಮುಟ್ಟಕ್ಕಾಗಲ್ಲಯ್ಯ.
ದುಃಖ ಆಗ್ಯದ, ನೋವಾಗ್ಯದ, ಸಮಸ್ಯೆ ಆಗ್ಯದ, ನೀವು ಅದು ಪರೀಕ್ಷಾದ ದೇವರ ಕಡೆಗ್ಲಿಂತ. ಈ ಶೈತಾನ್ ನಿಮಗೆ ತೊಂದರೆ ಮಾಡ್ತಾ ಇಲ್ಲ.
ಹಲ್ಲೆಲೂಯಾ.
ಈಗ ಒಂದು ಪರೀಕ್ಷೆದಾಗ ನೀವು ಪಾಸ್ ಆಗಬೇಕು, ದೇವರು ನಿಮಗೆ ಗೆಲುವು ಕೊಡ್ತಾನ.
ಹಲ್ಲೆಲೂಯಾ.
ಶೈತಾನ ನಿಮಗೆ ಸತಾಸ ಗಡ್ಡ ಬರಲ್ಲ. ಈಗ ದೇವರು ನಿಮ್ಮನ್ನ ಹಿಡಿದು ನಡ್ಸಕತ್ತಾನ.
ಆಮೇನ್.
ಅಷ್ಟು ಚುರುಕು ಮಾಡ್ಯಾನ ನಿಮ್ಗ. ನೀವು ಓಡ್ತಾನೆ ಇರ್ತೀರಿ, ಪ್ರಾರ್ಥನಾದಾಗ ಓಡ್ತೀರಿ, ವಾಕ್ಯದಾಗ ಓಡ್ತೀರಿ.
ಓಡ್ಬೇಕೆ ನಾವು. ಆಮೇನ್. ಆಮೇನ್.
ದೇವರಿಗೆ ಸ್ತೋತ್ರ. ಈ ತರ ಗೆದ್ದಿರಿ ನೀವು. ಇನ್ನೊಬ್ಬರು ನಿಮ್ಗ ಅಮ್ಮ ಆರಾಮಿಲ್ಲ, ಅಕ್ಕ ಆರಾಮಿಲ್ಲ, ಅಣ್ಣ ಆರಾಮಿಲ್ಲ, ತಮ್ಮ ಆರಾಮಿಲ್ಲ, ಅಪ್ಪ ಆರಾಮಿಲ್ಲ ಅಂತ ನೀವು ಬಂದ್ರೆ ನೀವು ಅವ್ರ ಸಲಗಾಗಿ ಪ್ರಾರ್ಥನೆ ಮಾಡ್ತೀರ. ಅಷ್ಟು ಚುರುಕಾಗಿರಿ. ಈಗ ಮೊದಲು ನಿಮ್ಮದ್ ನೀವೇ ಮಾಡ್ತಿದ್ರಿ, ಈಗ ಅವ್ರ ಸಲಗ, ಬೇರೆಯವ್ರ ಸಲಗ, ನಿಮ್ಮ ಅಕ್ಕ ಪಕ್ಕದವ್ರ ಸಲಗ, ಯಾರಿಗೆ ಆರಾಮಿಲ್ಲ ಅಂತ ನಿಮಗೆ ಕಿವಿಗ್ ಬಿತ್ತು, ಅವ್ರು ನಿಂಬಲ್ಲಿ ಬಂದ್ರು, ಅವ್ರ ಸಲಗ ನೀವು ಪ್ರಾರ್ಥನೆ ಮಾಡ್ತೀರಿ.
ಆಮೇನ್. ಹಲ್ಲೆಲೂಯಾ.
ಅಷ್ಟು ಚುರುಕಾಗಿರಿ, ಅಷ್ಟು ಚುರುಕಾಗಿ ಅಷ್ಟು ಓಡಾಕತ್ರಿ.
ಆಮೇನ್. ಹಲ್ಲೆಲೂಯಾ.
ಶೈತಾನ ಕೈಗೆ ಸಿಗವಲ್ರಿ ಈಗ ನೀವು. ಹೊಸ ವರ್ಷದಲ್ಲಿಂತ ದೇವರು ದೇವರು ನಿಮ್ಮ ಜೀವನದಾಗ ಅದ್ಭುತ ಕಾರ್ಯ ಮಾಡ್ತಾನ, ಅಷ್ಟು ಚುರುಕು ಮಾಡ್ತಾನ ನಿಮ್ಗ.
ಆಮೇನ್.
ಅಷ್ಟು ಮುಂದೆ ಬರ್ತೀರಿ ನೀವು.
ಆಮೆನ್.
ಶೈತಾನ ಕೈಗೆ ಸಿಗೋದಿಲ್ಲ ನೀವು, ದೆವ್ವದ ಕೈಗೆ ಸಿಗೋದಿಲ್ಲ ನೀವು, ಮಾಟ ಮಂತ್ರ ಕೈಗೆ ಸಿಗೋದಿಲ್ಲ ನೀವು, ವೈದ ಕೈಯಾಗ ಸಿಗೋದಿಲ್ಲ ನೀವು, ಕೆಡಕನ ಕೈಗೆ ಸಿಗೋದಿಲ್ಲ ನೀವು, ಇವ್ ಯಾರ ಕೈಯಾಗ ಸಿಗೋದಿಲ್ಲ. ದೇವರ ಕೈ ಹಿಡ್ದ ನಿಮ್ಮದು.
ಆಮೆನ್. ಹಲ್ಲೆಲೂಯಾ.
ದೇವರ ಮಕ್ಕಳೇ, ದೇವರ ಕೈ ಹಿಡ್ದ ನಿಮಗೀಗ.
ಕೈ ಹಿಡ್ದ ಕೈ ಹಿಡ್ದ.
ಪರಮಾತ್ಮ ಕೈ ಹಿಡಿದು ನಡ್ಸಕತ್ತಾನ ನಿಮಗ, ದೇವರ ಕೈ ಹಿಡಿದು ನಡ್ಸಕತ್ತಾನ ನಿಮಗ, ದೇವರು ಗೆಲುವು ಕೊಡಕತ್ತಾನ ನಿಮಗ, ದೇವರು ಶಕ್ತಿ ಕೊಡಕತ್ತಾನ ನಿಮಗ, ದೇವರು ಬಲ ಕೊಡಕತ್ತಾನ.
ಆಮೆನ್.
ಶೈತಾನ ನೋಡ್ರಿ, ನಾನ್ ನಿಮ್ಗೆ ಹೇಳ್ತೀನಿ, ಮುಂದಲಿಂತ ಅಟ್ಯಾಕ್ ಮಾಡಿದ್ರೆ ಸುಡವನ ಅವನೇ, ಸುಟ್ಟು ಹೋಗ್ತಾನ.
ಹಲ್ಲೆಲೂಯಾ.
ಹಿಂದಲಿಂತ ಅಟ್ಯಾಕ್ ಮಾಡಿದ್ರೆ ಸುಟ್ಟು ಹೋಗ್ತಾನ ಅವನೇ. ಬ್ಯಾರೆಯವ್ರ ಮುಖಾಂತರ ಬಿ ಅಟ್ಯಾಕ್ ಮಾಡಿದ್ರೆ ಸುಟ್ಟು ಹೋಗ್ತಾನ ಅವನೇ. ಎದ್ರಾಗ್ಲಿಂತ ಅಟ್ಯಾಕ್ ಮಾಡ್ತಾನ ಅವನೇ ಸುಟ್ಟು ಅವನೇ ಬೀಳ್ತಾನ. ನಿಮಗೂ ಏನು ಆಗೋದಿಲ್ಲ. ಯಾಕ? ನೀವು ಚುರುಕಾಗಿರಿ, ನೀವು ಅವನ ಕೈಗೆ ಸಿಗ್ಲಾರ್ದಂಗ ಆಗಿರಿ.
ದೇವರಿಗೆ ಸ್ತೋತ್ರ. ಆಮೆನ್.
ಅಷ್ಟು ಫಾಸ್ಟ್ ಸ್ಪೀಡ್ ಆಗಿ ಹೋಗ ಓಡಕತ್ತಾನೆ.
ಹಲ್ಲೆಲೂಯಾ.
ನಿಮ್ಮ ಪ್ರಾರ್ಥನೆ ಹೆಂಗು ಗಾಳಿಕ್ಕಿಂತ ಫಾಸ್ಟ್ ಆಗ್ಯದ.
ಆಮೆನ್.
ನಿಮ್ಮ ಪ್ರಾರ್ಥನೆ ಗಾಳಿಕ್ಕಿಂತ ಫಾಸ್ಟ್ ಆಗ್ಯದ.
ಹಲ್ಲೆಲೂಯಾ. ಆಮೆನ್. ಆಮೆನ್.
ನಿಮ್ಮ ಪ್ರಾರ್ಥನೆ ಗಾಳಿಕ್ಕಿಂತ ಫಾಸ್ಟ್ ಆಗಿ ಬೇಗ ಬೇಗ ಉತ್ತರ ಬರಂಗಾಗ್ಯದ. ಶೈತಾನ ನಿಮ್ಮ ತಂಟೆಕ ಬರೋದಿಲ್ಲ.
ಹಲ್ಲೆಲೂಯಾ.
ನಿಮಗ್ ಹಿಡ್ಕೋಕ್ ಬಂದನ ಬೀಳ್ತಾನ ಅವನೇ.
ಹೋಗ್ಲಿ ಯೇಸು.
ಹಲ್ಲೆಲೂಯಾ. ಇಷ್ಟು ದಿವ್ಸ ಬಹಳ ಸತಾಶನ, ಇಷ್ಟು ದಿವ್ಸ ಬಹಳ ತೊಂದರೆ ಕೊಟ್ಟಾನ, ಇಷ್ಟು ದಿವ್ಸ ಬಹಳ ನಿಮಗೆ ಬಹಳ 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 ಇದ ಒಂದು ಕಣ್ಣೀರ್ ಹಾಕ್ಸಣ. ದೇವ್ರಿಗೆ ಸ್ತೋತ್ರ. ಈಗ ನಿಮ್ಮ ಕಣ್ಣೀರು ದೇವರು ಒರೆಸ್ತಾನ. ನೀವು ಶೈತಾನ ಕೈಗೆ ಸಿಗೋ ಬೀಳೋದಿಲ್ಲ, ನಿಮ್ಗೆ ಹಿಡ್ಕೋಕ ಅವ ಬರೋದಿಲ್ಲ, ನಿಮ್ಮ ತಂಟೆಕ ಅವ ಬರೋದಿಲ್ಲ. ನಿನ್ನ ದೇವರು ನಿನ್ನ ಸಂಗಡಾನ, ನಿನ್ನ ಕುಟುಂಬದ ಸಂಗಡಾನ.
ಆಮೆನ್. ಹಲ್ಲೆಲೂಯಾ.
ನಿಮ್ಮ ಕಾಲು ಜಿಂಕೆ ಕಾಲಿನಂತೆ ಚುರುಕ ಮಾಡ್ಯಾನ.
ಆಮೆನ್. ಆಮೆನ್. ಹಲ್ಲೆಲೂಯಾ.
ಜಿಂಕೆಗೆ ಹಿಡ್ಕಕ್ ಹೋಗ್ರಿ, ಸಿಗೋದಿಲ್ಲ ಅಷ್ಟು ಸುಲಭವಾಗಿ.
ಸಿಗಲಯ್ಯ, ಸಿಗಲಯ್ಯ.
ಓಡ್ತಿರ್ತಾರೆ, ಅದು ಕಾಲ್ ಚುರುಕ ಇರ್ತದೆ.
ಓಡ್ತಾರೆ ಕೈ ಸ್ತೋತ್ರ.
ಶೈತಾನ ನಿಮಗೆ ಹಿಡ್ಕಕ್ ಬಂದ್ರೆ ನೀವು ದೇವರಿಗೆ ಸ್ತೋತ್ರ, ಅವನ್ ಎದ್ರಾಗ ನಿಮ್ಗೆ ಹಿಡ್ಕಕ್ ಬರ್ತಾನ, ಅದ್ರಾಗ ನೀವು ಸಿಗೋದಿಲ್ಲ. ಅಷ್ಟು ಫಾಸ್ಟ್ ಆಗಿ ಪ್ರಾರ್ಥನಾದಾಗ ಫಾಸ್ಟ್, ವಾಕ್ಯ ಓದೋದ್ರಾಗ ಫಾಸ್ಟ್, ನಡೆ ನುಡಿಯೋದ್ರಾಗ ಫಾಸ್ಟ್. ದೇವರು ಕೂಡ ಮಾತಾಡೋ ಮಕ್ಕಳು ದೆವ್ವದ ಕೂಡ ಮಾತಾಡೋದಿಲ್ಲ, ದೆವ್ವದ ಕೂಡ ಮಾತಾಡೋ ಮಕ್ಕಳು ದೇವರು ಕೂಡ ಮಾತಾಡೋದಿಲ್ಲ. ದೇವರು ಕೂಡ ಈಗ ನೀವು ಮಾತಾಡೋ ಮಕ್ಕಳಾಗಿರಿ, ದೆವ್ವದ ಶಬ್ದ ನಿಮ್ಮ ಕಿವಿಯಾಗ ಬೀಳೋದಿಲ್ಲ. ದೆವ್ವ ನಿಮ್ಗೆ ಹಿಡ್ಕಕ್ ಬಂದ್ರೆ ನಿಮ್ಮ ತಂಟೆಕ ಬರೋದಿಲ್ಲ.
ಆಮೆನ್. ಆಮೆನ್.
ಅಲ್ಲೆಲೂಯಾ. ಅವನ್ ಸುಟ್ಟು ಹೋಗ್ತಾನ ಅವನು, ಅವನ್ ಕೆಲ್ಸ ಹೋಯ್ತು, ಮುಗೀತು.
ಹಲ್ಲೆಲೂಯಾ.
ನಿಮ್ಗೆ ಎಷ್ಟು ಮನೆ ಕೆಡ್ಸ್ಬಾ ಕಟ್ಸ್ಬಾರ್ದು ಅಂತ ಅಡ್ಡೆ ತಡೆ ಹಾಕಿದ, ಈಗ ನೀವು ಮನೆ ಕಟ್ತಾರೆ.
ಆಮೆನ್.
ನಿಮಗೆ ಕೆಲ್ಸ ಸಿಗಬಾರ್ದಂತ ಅಡೆ ತಡೆ ಹಾಕಿದ, ಈಗ ನಿಮ್ಗೆ ಕೆಲ್ಸ ಸಿಗ್ತದ.
ಆಮೆನ್.
ನಿಮಗೆ ತೊಂದರೆ ಆಗಬೇಕು ಅಂತ ಬಹಳ ಪ್ರಯತ್ನ ಪಟ್ಟ, ಈಗ ಯಾವ ತೊಂದರೆ ಆಗೋದಿಲ್ಲ. ನಿಮಗೆ ಓಡ್ಸ್ಬೇಕಂತ ಬಹಳ ಪ್ರಯತ್ನ ಪಟ್ಟ, ನಿಮ್ಗೆ ಓಡ್ಸೋರ್ ಯಾರಿಲ್ಲ. ನಿಮಗ್ ಬಿಸಾಕ್ಬೇಕಂತ ಬಹಳ ಪ್ರಯತ್ನ ಪಟ್ಟ, ಈಗ ನಿಮ್ಗೆ ಬಿಸಾಕೋರ್ ಯಾರಿಲ್ಲ. ನಿಮಗ ಬಹಳಷ್ಟು ಟಾರ್ಚರ್ ಕೊಟ್ಟ, ಈಗ ಯಾವ ಟಾರ್ಚರ್ ನಿಮ್ಮ ಮುಂದೆ ನಡೆಯೋದಿಲ್ಲ. ನಿಮ್ಮ ದೇವರು ನಿಮ್ಮ ಸಂಗಡನ. ನಿಮ್ಮ ಕಾಲು ಜಿಂಕೆ ಕಾಲಿನಂತೆ ಚುರುಕಾಗ್ಯಾವ.
ಆಮೆನ್. ಆಮೆನ್.
ಆಮೇನ್. ಹಲ್ಲೆಲೂಯಾ. ಯಾರ ಕೈಯಾಗ ಸಿಗೋದಿಲ್ಲ ನೀವು.
ಹಲ್ಲೆಲೂಯಾ. ಯಾರ ಕೈಗೆ ಸಿಗೋದಿಲ್ಲ ನೀವು. ಹಂಗಂಗ್ರಿ ಮತ್ತೆ ನಮ್ ಜೊತೆಗೆ ಯಾರ ಪರಮಾತ್ಮನ.
ಆಮೇನ್.
ಕೆಲವ್ರು ನೋಡೋರು ಏನಪ್ಪಾ ಇವ್ರು ಉನ್ನತ ಮೇಲೆ ಉನ್ನತ ಬೆಳಿತಾನೆ ಹೋಗ್ಲಕತ್ತಾರ, ದೇವ್ರಿಗೆ ಸ್ತೋತ್ರ. ಹೆಂಗ ಅವ್ರು ಹೆಂಗ್ ಬೆಳಕತ್ತಾರ? ದೇವರ ಮಕ್ಕಳು ಬೆಳಿತಾ ಹೋಗ್ತಾರ, ಕೆಳಗಿಳಿಯೋದಿಲ್ಲ.
ಆಮೇನ್.
ಅವ್ರ ಕಾಲು ಚುರುಕಾಗ್ಯಾವ.
ಆಮೇನ್. ಆಮೇನ್. ಆಮೇನ್.
ನೋಡಿದವ್ರ ಕಣ್ಣಿಗೆ ಏನಪ್ಪಾ ಇವ್ರು ಬೆಳಕತ್ತಾರ, ಬೆಳಿತಾನೆ ಹೋಗ್ಲಕತ್ತಾರ, ನಿಮ್ಮ ಕಾಲು ಚುರುಕಾಗ್ಯಾವ ಮಗಳೇ. ಇದೇನಪ್ಪಾ ಇಷ್ಟು ಫಾಸ್ಟಾ? ಜಿಂಕೆ ಫಾಸ್ಟ್ ಓಡ್ತಾನೆ ಇರ್ತದ. ಆಮೇನ್. ಕೆಡಕ ನಿಮ್ ಹಿಂದ ಬಂದ್ರೆ ಅವ್ನ ಹಿಂದಲಿಂತಾನೆ ದೇವರು ಸುಟ್ಟು ಹೋಗ್ತಾನ, ಹಿಂದಲಿಂತಾನೆ ದೇವರು ಸುಡ್ತಾನ ಅವನಿಗೆ.
ಆಮೇನ್. ಆಮೇನ್. ದೇವರಿಗೆ ಸ್ತೋತ್ರ. ದೇವರಿಗೆ ಸ್ತೋತ್ರ.
ಮುಂದಲಿಂತ ಅಟ್ಯಾಕ್ ಮಾಡ್ರೆ ಮುಂದಲಿಂತ ದೇವರು ಸುಡ್ತಾನ.
ಸುಡು ದೇವರೇ.
ದಾಯಿ ಬಾಯ್ಲಿಂತ ಅಟ್ಯಾಕ್ ಮಾಡಿದ್ರೆ, ಯಾ ರೈಟ್ ಲೆಫ್ಟ್ ಲಿಂತ ಬಿ ಅಟ್ಯಾಕ್ ಮಾಡಿದ್ರೆ ಅಲ್ಲಿ ಬಿ ಸುಡ್ತಾನ.
ಎಡಕ್ಕೆ ಬಲಕ್ಕೆ ಸುಡು. ಹಲ್ಲೆಲೂಯಾ. ಹೋಗ್ಲಿ ಶೈತಾನ ಬೂದಿಯಾಗಿ.
ಹಲ್ಲೆಲೂಯಾ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರು ನಿಮಗೆ ಗೆಲುವು ಕೊಡ್ತಾನ ಮಕ್ಕಳೇ.
ಆಮೇನ್.
ಇಷ್ಟು ಚುರುಕು ಮಾಡ್ಯಾನ ನಿಮ್ಮ ಕಾಲು, ನಿಮಗೆ ತಿಳಿದಿಲ್ಲ ಅದ್ರ ಬಗ್ಗೆ.
ಆಮೇನ್.
ಯಾವಾಗ ತಿಳಿತಂದ್ರೆ ನಿಮ್ಗೆ ಹೆಂಗ್ ಗೊತ್ತಾಗ್ಬೇಕಂದ್ರೆ ಪ್ರಾರ್ಥನಾ ಮಾಡಿ ನೋಡ್ರಿ. ನಿಮ್ಮ ಪ್ರಾರ್ಥನಾ ಬಲವುಳ್ಳವುದಾಗ್ಯದ, ನಿಮ್ಮ ಪ್ರಾರ್ಥನಾದಾಗ ಶಕ್ತಿ ಆದ, ನಿಮ್ಮ ಪ್ರಾರ್ಥನಾದಾಗ ಸಾಮರ್ಥ್ಯ ಅದ, ನಿಮ್ಮ ಪ್ರಾರ್ಥನಾದಾಗ ಅಭಿಷೇಕ ಅದ, ನಿಮ್ಮ ಪ್ರಾರ್ಥನಾ ಅಷ್ಟು ಪ್ರಾರ್ಥನೆ ಸ್ಪೀಡ್ ಆಗ್ಯದ, ಗಾಳಿಕ್ಕಿಂತ ಫಾಸ್ಟ್ ಆಗ್ಯದ.
ಆಮೇನ್. ಆಮೇನ್.
ಆಮೇನ್. ನಿಮ್ಮ ದೇವರು, ನಿಮ್ಮ ದೇವರು ನಿಮ್ಮ ಸಂಗಡನ ಶತ್ರು ಇವತ್ತ ಬಿದ್ದೋಗ್ಯಾನ, ಕಳ್ಳ ಇವತ್ತು ಓಡಿ ಹೋಗ್ಯಾನ, ಮಾಟ ಮಂತ್ರ ಸುಟ್ಟೋಗ್ಯದ.
ಹಲ್ಲೆಲೂಯಾ. ಓಡಲೇ ಯೇಸು ಹೋಗಿ.
ಎಲ್ಲಾರಿಂತ ಜಯ ಹೊಂದ್ಕೋರಾಗಿರಿ, ಎಲ್ಲಾರಿಂತ ಗೆಲುವು ಹೊಂದ್ಕೋರಾಗಿರಿ, ಎಲ್ಲಾದ್ರಲಿಂತ ನೀವ್ ಏನ್ ಮಾಡ್ರಿ ಇವತ್ತ ಶಕ್ತಿ ಹೊಂದ್ಕೊಂಡ್ರಿ.
ಆಮೇನ್.
ಅದು ಯಾರ್ದು?
ದೇವರ.
ದೇವರ್ದು.
ಆಮೇನ್. ಹಲ್ಲೆಲೂಯಾ.
ಪವಿತ್ರಾತ್ಮನ ಶಕ್ತಿ ಆದ, ಪವಿತ್ರಾತ್ಮನ ಬಲ ಆದ ನಿಮ್ಮಲ್ಲಿ, ಪವಿತ್ರಾತ್ಮನ ಅಭಿಷೇಕ ಆದ, ಪವಿತ್ರಾತ್ಮನ ಸಾಮರ್ಥ್ಯ ಆದ.
ಆಮೇನ್. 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 ಆಮೇನ್.
ನೀವು ಕೆಡಕನ ಕೈಯಲ್ಲ ಸಿಕ್ಕಿಲ್ಲ ಮಕ್ಕಳೇ, ಅದ್ರಾಗಿಂತ ದೇವರ ತಪ್ಪಿಸ್ಯಾನ, ಅದ್ರಾಗಿಂತ ತಪ್ಪಿಸ್ಯಾನ, ಅದ್ರಾಗಿಂತ ತಪ್ಪಿಸ್ಯಾನ.
ಆಮೇನ್. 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 ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ನಿಮ್ಮ ಕಾಲು ಚುರುಕು ತರ ಮಾಡ್ಯಾನ, ನಿಮ್ಮ ಕಾಲು ಚುರುಕಾಗ್ಯಾವ, ನಿಮ್ಮ ಕಾಲು ಜಿಂಕೆಕ್ಕಿಂತ ಫಾಸ್ಟ್ ಆಗ್ಯಾವ.
ಆಮೇನ್. ಹಲ್ಲೆಲೂಯಾ. ಆಮೇನ್. ಹಲ್ಲೆಲೂಯಾ. ಆಮೇನ್. ಆಮೇನ್.
ಹಲ್ಲೆಲೂಯಾ. ನಿಮ್ಮ ಕಾಲು ಜಿಂಕೆಕ್ಕಿಂತ ಫಾಸ್ಟ್ ಆಗ್ಯಾವ.
ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ.
ಆಮೇನ್. ಹಲ್ಲೆಲೂಯಾ.
ಆಮೇನ್. ಆಮೇನ್.
ವಾಕ್ಯ ಇನ್ನೊಂದ್ಸಲ ಓದ್ಕೊಳ್ಳೋ.
ನನ್ನ ಕಾಲನ್ನು ಜಿಂಕೆಯ ಕಾಲಿನಂತೆ
ನನ್ನ ಕಾಲನ್ನು ಜಿಂಕೆ ಕಾಲಿನಂತೆ ಚುರುಕು ಮಾಡುತ್ತಾನೆ.
ಮಾಡುತ್ತಾನೆ.
ಮಾಡ್ಯಾನ ಇಲ್ಲ, ದೇವರಿಗೆ ಮಾಡ್ಯಾನ ಮಗಳೇ, ಚುರುಕು ಮಾಡ್ಯಾನ.
ಆಮೇನ್. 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 ಆಮೇನ್.
ದೇವರಿಗೆ ಸ್ವತ್ತು ಯಾರ ಕೈಗೆ ಸಿಗೋದಿಲ್ಲ, ಹುಡ್ಕಕ್ ಬಂದವ್ರ ಕೈಗೆ ಸಿಗೋದಿಲ್ಲ.
ಹಲ್ಲೆಲೂಯಾ.
ಅವನ್ ಅಂಜಿ ಓಡಿ ಹೋಗ್ತಾನ, ನಿನ್ನ ನೋಡಿ ಬುಗುಲಾಗ್ತದ ಅವನಿಗೆ, ನಿನ್ನ ನೋಡಿ ಅಂಜುತ್ತಾನ.
ಓಡಲೆ ಜಯ
ಶೈತಾನನ ನಿನ್ನ ನೋಡಿದ್ರೆ ಅವನು ಸುಟ್ಟ ಹೋಗ್ತಾನ.
ಓಡ ಸುತ್ತ.
ಅಷ್ಟು ಸ್ಪೀಡ್ ಕಾಲು ಜಿಂಕೆ ತರ ಆಗ್ತದ. ನೀನ್ ಯಾರ ಕೈಗೆ ಸಿಗ್ಲಾರಂಗ ಓಡ್ತಾ ಇದೆ ಮಗಳೇ.
ಆಮೇನ್. ಆಮೇನ್.
ನಿನಗ್ ಸೋಲ್ಸಕ ಬಂದವರು, ನಿನಗೆ ತುಳಿಯಕ ಬಂದವರು, ನಿನಗೆ ಸುಡ ಒಂದು ಕೆಡ ಕೆಡ್ಸಕ ಬಂದವರು ಇವತ್ತ ಅವ್ರು ಖುದ್ದು ನಾಶ ಆಗ್ತಾರ, ಅವ್ರು ಖುದ್ದು ಬಿದ್ದೋಗ್ತಾರ.
ಆಮೇನ್. ಹಲ್ಲೆಲೂಯಾ. ಬಿದ್ದೋಗ್ಲಿ ಯೇಸು ನಾಮದಲ್ಲಿ.
ಆ ಶೈತಾನ್ ಬಿದ್ದೋಗ್ತದ, ಆ ಶೈತಾನ್ ಸುಟ್ಟು ಹೋಗ್ತಾನ, ದೇವರು ಸುಡ್ತಾನ.
ಶೈತಾನ ಬಿದ್ದೋಗ್ಲಿ, ಸುತ್ತೋಗ್ಲಿ, ಸುಡು ದೇವರೇ.
ಅನೇಕ ರೀತಿಲಿಂತ ನಿನ್ ಸೋಲಕತ್ತಿದಿ, ಇವತ್ತಲಿಂತ ದೇವರು ನಿನಗೆ ಗೆದ್ದಿಸಕತ್ತಾನ.
ಹಲ್ಲೆಲೂಯಾ. ಗೆಲ್ಲಿಸ್ತಾನ.
ಆಮೇನ್.
ಆಮೇನ್. ಆಮೇನ್.
ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಂತ ಪ್ರಾರ್ಥಿಸು.
ಪರಲೋಕದ ತಂದೆಯಾದ.
ದೇವ ಕೀರ್ತನೆಗಳು ಸ್ವಾಮಿ.
ಎಸ್ ಪ್ರಭು ಸ್ತೋತ್ರ.
ಅಪ್ಪ ಕರ್ತನ ಹದಿನೆಂಟನೇ ಅಧ್ಯಾಯ ಮೂವತ್ತ್ ಮೂರನೇ ವಚನ, ನನ್ನ ಕಾಲುಗಳ ಜಿಂಕೆಯ ಕಾಲಿನಂತೆ ಚುರುಕು ಮಾಡುತ್ತಾನೆಂಬುದಾಗಿ ವಾಕ್ಯ ಕೊಟ್ಟಿದೆ ಸ್ವಾಮಿ.
ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ. ಹೌದು ತಂದೆ ಸಪ್ಪ.
ಎಲ್ಲರ ಕಾಲುಗಳ ಜಿಂಕೆಯ ಕಾಲಿನಂತೆ ಚುರುಕು ಮಾಡಿ ಉನ್ನತ ಪ್ರದೇಶದಲ್ಲಿ ನಿನ್ನ ಮಕ್ಕಳಿಗೆ ನಡೆಸು ಕರ್ತನೆ.
ಎಸ್ ಪ್ರಭು ಸ್ತೋತ್ರ.
ಈ ವಾಕ್ಯದ ಮುಖಾಂತರ ಎಲ್ಲರ ಬೆಳಕಾಗಿದ್ದಕ್ಕಾಗಿ ಸ್ತೋತ್ರ.
ಪ್ರಭು ಸ್ತೋತ್ರ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ, ಸ್ತೋತ್ರ,
ಒಳ್ಳೆ ಸಾಕ್ಷ್ಯ ಮಕ್ಕಳಾಗಿ ನಿಂತಿದ್ದಕ್ಕಾಗಿ ಸ್ತೋತ್ರ. ಈ ವಾಕ್ಯ ಎಲ್ಲರ ಜೀವನದಲ್ಲಿ ನೆರವೇರ್ತದಕ್ಕಾಗಿ ಸ್ತೋತ್ರ. ಈ ವಾಕ್ಯ ಆಶೀರ್ವಾದ ಹೊಂದಿದಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ಯೇಸುನ ಪ್ರಾರ್ಥನೆ ಯೇಸುನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
ಆಮೇನ್, ಆಮೇನ್. Praise the Lord, praise the Lord.